ಈ ಪ್ರಪಂಚದ ಅರಿವನ್ನು ತಿಳಿದುಕೊಂಡು ಹೆಣ್ಣಿಗೆ ಬೆಲೆ ಕೊಟ್ಟು ಬದುಕುವುದನ್ನ ಕಲಿತುಕೋ. ಆಮೇಲೆ ಬೇಕಾದ್ರೆ ನನ್ನ ನಿನ್ನ ಮಂದಿರಕ್ಕೆ ಕರೆದೊಯ್ಯುವಂತೆ. ಏ ನಾಗರಾಜ, ಒಲೆಯಲಾರದ ಹೆಣ್ಣಿನ ಶೀಲಕ್ಕೆ ಕೈ ಹಾಕಲು ಮುಂದೆ ಬಂದಿದ್ದೆ ನಿಜವಾದ್ರೆ ಕಾಲಲ್ಲಿರುವ ಮೆಟ್ಟು ತೆಗೆದುಕೊಂಡು ಹೊಡೆಯಬೇಕಾದಿದ್ದು ಎಚ್ಚರ.
ನನಗೆ ಎಚ್ಚರ. ಎಲೆ ಜುಟ್ಟಿನ ಬಾಳೆ ಯಮುನಿ, ಈ ಜುಟ್ಟಿಗರಾಯ ನಾಗರಾಜನನ್ನು ಮೆಟ್ಟಿಲ ಪೆಟ್ಟು ಹಾಕುವ ಧೈರ್ಯ ನಿನಗಿದೆ ಎಂದಾಗ ಆ ದ್ರೌಪದಿಯಂತೆ ನಿನ್ನ ವಸ್ತ್ರಾಪರಣ ಮಾಡಿ ಕುಸ್ತಿಯ ಕಣದಲ್ಲಿ ಚಡ್ಡಿ ಹಾಕಿ
ಹೆಣ್ಣಿಗೆ ಬೆಲೆ ಕೊಡಲಾರ್ದ ನೀನೆಂತ ಗಂಡಸು? ಹೆಣ್ಣಿನ ಬೆಲೆಯನ್ನ ಅರಿಲಾರ್ದ ನೀನೊಬ್ಬ ಮೂರ್ಖ ಶಿಖಾಮಣಿ. ಯಾಕೆಂದ್ರೆ ಹಿಂದೆ ಆ ರಾವಣ ಶಿವಭಕ್ತ ನೆನೆಸಿಕೊಂಡ್ರು ಸನ್ಯಾಸಿಯ ವೇಷ ರೂಪ ಧಾರಣೆ ಮಾಡಿ ಸೀತೆಯನ್ನ ಕದ್ದು ಒಯ್ದ. ಮುಂದೆ ರಾಮನ ಕೈಯಲ್ಲಿ ಸತ್ತು ಮಣ್ಣಾಗಿ ಹೋದ. ಇನ್ನು ಆ ದುಶ್ಯಾಸನ ದ್ರೌಪದಿಯ ವಸ್ತ್ರಾಪರಣ ಮಾಡಲು ಮುಂದಾದಾಗನು ಅವನು ಮಣ್ಣಾಗಿ ಹೋದ. ಅದರಂತೆ ನೀನೇನಾದ್ರೂ ನನಗೆ ವಸ್ತ್ರಾಪರಣ ಮಾಡಲು ಮುಂದಾದ್ರೆ ಈ ನಿನ್ನ ದೇಹದ ಗತಿ ಏನಾಗುತ್ತೆ ಎಂಬುದನ್ನು ನೀನೇ ತಿಳಿದುಕೋ.
ಯಮುನಾ, ಏ ಕೊಟ್ಟು ವೇದ ಅಂತ ಹೇಳುವ ದೊಡ್ಡ ಹೆಣ್ಣೆ, ಆ ರಾವಣ ದುಶ್ಯಾಸನಂತೆ ನಪುಂಸಕನಲ್ಲ ಈ ನಾಗರಾಜ. ಸೇಡಿಗೆ ಕಡಿವಾಣ ಹಾಕಿದ್ದನ್ನು ಕೆಡಗಾಲಿನಿಂದ ಬದ್ದು ಹಾಕಿ ಪೆತ್ತ ರಂಡೆಯಾದ ನಿನ್ನ ಬಂಡತನವನ್ನು ಅಳಿಸುವುದೇ ನನ್ನ ಬಲವಾದ ಛಲ.
ನಾಗರಾಜ, ಕೊನೆಯದಾಗಿ ಹೇಳ್ತಾ ಇದ್ದೇನೆ, ನನ್ನ ನಾನಿನ ತಂಗಿ ಅಂತ ತಿಳಿದುಕೊಂಡು ಸುಮ್ಮನೆ ಹೊರಟು ಹೋಗು.
ಯಮುನಾ, ಹಸಿದ ಹೆಬ್ಬುಲಿಯ ಕೈಯಲ್ಲಿ ಸಿಕ್ಕ ಹಸುಳೆಯನ್ನು ಕಾಪಾಡಲು ಆ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ. ಹಂಬಲಿಸಿ ಬಂದಿರುವ ಈ ದುಂಬಿಯಂತ ನಾಗರಾಜನಿಗೆ ಅರ್ಧಾಂಗಿನಿಯಾಗಬೇಕಾದ ನೀನು ಈ ಕಲ್ಲು ಬಂಡೆಗಳನ್ನು ಒದರಿಗೆ ಕೂಗಿಕೋ. ಮುಗಿಯಿತು ನಿನ್ನ ಶೀಲದ ಕತೆ.
ಏ ಹಲ್ಕಾಸುರ ಮಗ ನಾಗ, ಕೈ ಬಿಡು ಮೊದಲು ಬಡ ಹುಡುಗಿಯ ಶರಗನ್ನು.
ನನ್ನೀ ಸೇಡಿನ ಹೋರಾಟದಲ್ಲಿ ಅಡ್ಡಯಿಸಿ ಬಂದ ನೀನು ಅವನ ಮಗನೇ.
ಏಯ್, ಕಾಮದಿಂದ ಕೊಪ್ಪಿ ನಿಂತು ಬಡ ಹೆಣ್ಣು ಮಕ್ಕಳ ಮಾನ ಪ್ರಾಣ ತೆಗೆತ್ತಿಸಿದ ದೊಡ್ಡ ಶ್ರೀಮಂತರ ಚಾಂಡು ಕರೆಯಲು ಬಂದಿರು ಯಮಧರ್ಮ.
ಯಮಧರ್ಮ. ಲೇ ಬಡ ಹೆಣ್ಣಿನ ಮಾನ ಕಾಪಾಡಲು ಬಂದಿರುವ ಬಿಡಾಡಿ ನನ್ನ ಮಗನೇ, ಗೌಡನ ಬಲಗೈಯಾಗಿರುವ ಈ ಬಹುತೂರ್ ನಾಗರಾಜನ ಕೆಣಕಲಿಕ್ಕೆ ನಿನಗೂ ಸಾಧ್ಯವಿಲ್ಲ, ಆಲಿ ಬಪ್ಪನಿಗೂ ಸಾಧ್ಯವಿಲ್ಲ.
ಏ ಗೌಡನ ಹೆಂಡರು ತಂದು ಬದುಕುವ ಹಂದಿ ನನ್ನ ಮಗನೇ, ಇನ್ನೊಂದಕ್ಷರ ನಮ್ಮಪ್ಪನ ಬಗ್ಗೆ ಮಾತಾಡ್ತಿದ್ದಾರೆ ಒತ್ತು ನೋಡದೆ ನಿನ್ನ ಕತ್ತು ಕೊಯ್ದು ನಮ್ಮ ಹೊಲದ ಬದುಕಿನ.
ಹುಗಿದು ಬಿಟ್ಟನ ಮಗನ, ಎತ್ತರದಿಂದ ಮಾತನಾಡು.
ನನಗೆ ಎಚ್ಚರ ಶಕ್ತಿ. ರಕ್ತದ ಹರಳನ್ನು ಎಡೆಯಲ್ಲಿ ಒತ್ತು ನಿಂತು ಒಂದಿನ ಮನೆಯನ್ನೇ ಕಣ್ಣಲ್ಲಿ ಕಣ್ಣಿಟ್ಟು ಕಾಯುವ ಈ ವಿಷನಾಗೇಶನಿಗೆ ಎತ್ತರ ವಹಿಸಿ ಮಾತನಾಡುವೆಯ ಮಗನೇ? ಕಡಿವಾಣದ ಕಡಿವಾಣ ಹಾಕಿಸಬೇಡ ಶಕ್ತಿ, ಸುಮ್ಮನೆ ಇವಳನ್ನು ಬಿಟ್ಟು ಇಲ್ಲಿಂದ ಹೊರಡು.
ಹೇ, ಮೊಸಳೆಯ ದವಡಿಲಿ ಸಿಲುಕಿದ ಈ ಹಸುಳೆಯನ್ನು ನಿನಗೊಪ್ಪಿಸಿ ಹೋಗಲಿಕ್ಕೆ ನಾನೇನು ನಪುಂಸಕನಲ್ಲ. ಕುರಿ ಹಾಲು ಕುಡಿದು ಕರಿ ನಾಗರ ಜೊತೆ ಚಡ್ಡಿ ಹಾಕಿ ಸೊಟ್ಟು ತೋರಿಸಲು ನಿಂತಿರುವ ನೋಯುವನು ಗಂಡುಗಲಿ. ಕಂಡ ಹೆಣ್ಣಿಗೆ ಮಿಂಡನಾಗುನೆಂದು ಹೋದವರ ರಕ್ತ ಕಾರಲು ಶಕ್ತಿ ಮೀರಿ ಹುಟ್ಟಿರುವ ನೋಯುವನು ಪ್ರಚಂಡವನಿ. ಲೇನಾಗ, ನಿನಗೆ ಒಳ್ಳೆ ಮಾತಿನಿಂದ ಹೇಳುವೆ, ಸುಮ್ಮನೆ ಇವನನ್ನು ಬಿಟ್ಟು ಇಲ್ಲಿಂದ ಹೊರಟು ಹೋಗು ಮಗನ.
ನಿನ್ನಂತವರ ಪಲ್ವ ಬೆದರಿಕೆಗೆ ಎದರಿ ಬಿಟ್ಟು ಕೊಟ್ಟು ಹೋಗಲಿಕ್ಕೆ ನಾನೇನು ನಪುಂಸಕನಲ್ಲ ಶಕ್ತಿ. ನನ್ನೊಂದಿಗೆ ವೈರತ್ವ ಸಾಧಿಸುವುದು ತರವಲ್ಲ.
ಹೇ, ಆ ನಿನ್ನ ಕರಿನಾಗರ ಮಿಡಿನಾಗರ ಸರ್ಪಕ್ಕೆ ನಾನೊಬ್ಬ ಆಟ ಓಡಿಸುವ ವಾಡಿಗನೆಂದು ತಿಳಿ.
ಸುಮ್ಮನೆ ಮಾತಿಗೆ ಮಾತು ಬೆಳೆಸಿ ನಿನ್ನ ವಂಶದ ಕುಡಿ ಕತ್ತರಿಸಿಕೊಳ್ಳಬೇಡ.
ನಿನ್ನಂತ ಸಮಾಜ ದ್ರೋಹಿ ತಲೆ ಹಿಡಿಕರ ಜೊತೆ ಹೋರಾಡಿ ಮಡಿದರೆ ಏನ ಸಿಗುವುದು ನನಗೆ ಮುಕ್ತಿ?
ಶಕ್ತಿ, ನಿನ್ನ 100 ಚೀಲದ ಜೋಳದ ಗೂಡು ಸುಟ್ಟು ಬೂದಿಯಾಗುವಾಗ ಎಲ್ಲಿವರೆಗಿತ್ತು ಈ ನಿನ್ನ ಶಕ್ತಿ?
ನಾಗ, ನಾಗ, ನಾಗ! ನನ್ನ ಹೊಟ್ಟೆಯಲ್ಲಿ ಉರಿಯುತ್ತಿರುವ ಬೆಂಕಿಗೆ ಮತ್ತಷ್ಟು ತುಪ್ಪ ಚೆಲ್ಲಿ ಹೊತ್ತಿಸಿ ಬಿಟ್ಟಿಯ ಮಗನೇ. ನನ್ನ ಹೃದಯದಲ್ಲಿ ಕಟಕಟಕ ಕುದಿಯುತ್ತಿರುವ ಆ ನನ್ನ ಸೇಡಿನ ಕಿಡಿಗೆ ಆ ಹರಿನಾರಾಯಣ ಬಂದು ನನ್ನನ್ನು ತಡೆದ್ರು ಬೆಂಕಿಟ್ಟ ವ್ಯಕ್ತಿಯ ಶಿರ ಕಡಿಯದೆ ನಾ ಬಿಡಲಾರೆ. ನಮಗೆ ಕೇಡು ಬಗೆದ ಆ ಕೇಡಿಯ ಶಿರ ಕಡಿದು ನಮ್ಮೂರ ಅಗ್ನಿ ಬಾವಿಯ ಕಟ್ಟದಿದ್ದರೆ ನಾನು ನಮ್ಮಪ್ಪನ ಮಗನೇ ಅಲ್ಲ ಮಗನ. ಏಯ್, ಸುಮ್ಮನೆ ಅವನನ್ನು ಬಿಟ್ಟು ಇಲ್ಲಿಂದ ಹೊರಟು ಹೋಗು.
ಶಕ್ತಿ, ನನ್ನೀ ಪ್ರೇಮದ ಹೋರಾಟದಲ್ಲಿ ನೀನಿಂದು ಅಡ್ಡಾಯಿಸಿ ಬಂದು ಅರಗಾಯವಾದ ಹುಲಿಯಂತೆ ಮಾಡಿದಿವಿ ಎಂದ ಮೇಲೆ ಇದರ ಸೇಡು ತೀರಿಸಿಕೊಳ್ಳದೆ ಬಿಡಲಾರೆ. ಏಯ್, ಬರ್ತೀನಿ ಮಗನೇ,
ಹೋಗಲೇ ಹೋಗು. ನಿನ್ನಂತ ಕೋತಿಗೆ ಹೆದರ್ಲಿಕ್ಕೆ ನಾನೇನು ಕೈಯಲ್ಲಿ ಬಳೆ ತೊಟ್ಟಿಲ್ಲ.